ಅವ.
ಬಾರಪ್ಪ, ಒಳಗೆ ಬಾ. ಅಂದಂಗೆ ನಿನ್ನ ಹೆಂಡತಿ ಬರಲಿಲ್ಲ ಅನ್ಲ?
ಇಲ್ಲ, ಆಕಿ ಬಂದಿಲ್ಲ, ನಾ ಒಬ್ಬಾಕಿ ಬಂದೆ. ಹೆಂಗದಿವಿ? ನಾಷ್ಟ ಮಾಡಿದೆ? ಫೋನ್ ಹಚ್ಚಿದ್ದೆ, ಎಬ್ಸಲಿಲ್ಲ. ಅದಕ್ಕೆ ಏನ ಎತ್ತ ಏನು ಅಪ್ಪ ಏನು ನಿನ್ನ ಕೂಡ ಜಗಳ ತೆಗ್ದಾನ ಏನು ಅಂತೇಳಿ ನಾನೇ ಬಂದೆ ಅಷ್ಟೆ, ಮತ್ತೇನಿಲ್ಲವ. ಆರಾಮದಿರಲ್ಲ ಒಟ್ಟು ಮನ್ಯಾಗ ಎಲ್ಲರೂ? ತಂಗಿ ಬಂದಿದ್ಲನ?
ಅಣ್ಣ, ನಾ ಇಲ್ಲೇ ಮನ್ಯಾಗ ಅದೇನಿ. ನಾ ಬಂದು 4 ದಿನ ಆತ್. ಮತ್ತೆ ನೀನು ಅವತ್ತು ಮದ್ವೆ ಮಾಡ್ಕೊಂಬಂದ್ಮೇಲೆ ಅಪ್ಪ ನಿಂದ ಜಗಳ ಆಗಿಂದ ಹೋಗಿಂದ ಒಟ್ಟು ಬಂದೇ ಇಲ್ಲ. ನಾನು ಬಂದು ಭೇಟಿ ಆಗ್ಬೇಕಂದೆ ಆಗಿಲ್ಲ, ಫೋನ್ ಹಚ್ಬೇಕಂದೆ ಅದಕ್ಕೂ ಆಗಿಲ್ಲ. ಏನು ಬೇಜಾರು ಮಾಡ್ಕೋಬೇಡಣ್ಣ.
ಅಲ್ವಾ, ನೀವು ಸೌಕಾರ ಮಂದಿ ಭಾಳ ಬಿಜಿ ಇರ್ತೀರಿ, ಒಂದು ಫೋನ್ ಹಚ್ಚಕ್ಕೂ ಪುರ್ಸತ್ತಿಲ್ಲದಷ್ಟು ಬಿಜಿ ಇರ್ತೀರಿ. ಏನ ಹಾಂ, ಇರ್ಲಿ ಇರಲಿ. ಏನ ನಾನಾ ಬಂದೇನಲ್ಲ, ಈಗಾರ ಮಾತಾಡಕತ್ತೀಯಲ್ಲ ಒಟ್ಟು.
ಹೋಲ್ ಬಿಡಣ್ಣ, ಬೇಜಾರು ಮಾಡ್ಕೋಬೇಡ. ಅಂದಂಗೆ ಅತ್ತಿಗೆ ಮಾರಮದಾಳ?
ಹ್ಞೂ, ಆಕಿ ಆರಾಮದಾಳ. ನಾನು ಅವನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅವ ಅಪ್ಪ?
ಅದಾರಪ್ಪ, ಕೊಣೆ ಮಕ್ಕೊಂಡಾರ. ಎಲ್ಲಿ ಹೊರಗೆ ಬಂದು ಒದರ್ತಾರ ಏನಾತಾಗ. ನಿಕ್ಕುಂದ್ರ ಬಾಯ್ ಮಾಡಬೇಡ, ನಾಷ್ಟ ಗಿಷ್ಟ ಮಾಡಿ ಏನು ಹೋಗುವಂತೆ. ಇದ ಮನೆ ಒಳಗೆ ಇರ್ಬೇಕಿತ್ತು ನೀವು ಲೆಕ್ಕದಂತ. ನಿಮ್ಮಪ್ಪನ ಹುಚ್ಚ ಹಠದಿಂದ ಯಾವುದು ನೆಮ್ಮದಿಗಿರಕ್ಕಾಗವಲ್ತ.
ಎದಕ್ಲೇ, ಎದಕ್ಕೆ ಬಂದಿ ಮನಿಗೆ? ಆ ಏನ ತಲ್ಯಾಗ ಏನೈತಿ ನಿನಗ? ಎದಕ್ ಬಂದಿ ಮನಿಗೆ? ಬರಬೇಡ ನಾಚಿಗೇಡಿ ಸುಳೆ ಮಗನ ಅಂತ ಹೇಳಿದ್ನೇ ಅಲ್ಲ ನಿನಗ, ಮತ್ತೆ ಮನಿಗೆ ಬಂದಿ? ಆ ನಮ್ಮ ಹೊಟ್ಟಿ ಉರ್ಸಾಕ ಎದಕ್ ಬಂದಿ ಮನಿಗೆ? ಏನು ಕೆಲಸ ಐತೆ ಅಂತ ಬಂದಿ? ಯಪ್ಪ, ಯಾಕಪ್ಪ ಹಂಗೆ ಮಾಡ್ತಿ? ಮನಿಗೆ ಬರಬಾರ್ದು ನನ್ನ.
ಅಪ್ಪ, ಅಣ್ಣಗೆ ಬರಬೇಡ ಅಂದೆ ಅಂದ್ರೆ ನಾನು ಈ ಮನೆಗೆ ಬರೋದಿಲ್ಲ ಅಷ್ಟೇ.
ಬೇಡ, ಯಾರು ಈ ಮನಿ ಕಾಲ್ ಇಡ್ತಕ್ಕದ್ದಲ್ಲ. ಏನ ಇಷ್ಟು ದಿನ ಅಪ್ಪ ಜೈಲಿಂದ ಬಂದ್ಮೇಲೆ ನೋಡಕ್ ಬರ್ಲಾರ್ದಕ್ಕಿ ಈಗ ಬಂದಿ ಏನ? ಏನ್ ಕೆಲಸ ಐತಂತ ಬಂದಿ ನೀನ? ಆ ಎದಕ್ ಬಂದಿ? ತಂದೆ ತಾಯಿ ಮನ್ಸಿಗೆ ನೋವು ಮಾಡೋ ನಿಮ್ಮಂತ ಸುಳೆ ಮಕ್ಳು ಈ ಮನ್ಯಾಗ ಇದ್ರೇನ ಬಿಟ್ರೇನ? ಹೆಂಡತಿ ಬಾಲ ಹಿಡ್ಕೊಂಡು ಹೋಗಿ ನಾಲಾಯಕ್ ನನ್ನ ಮಗನ. ಹಾ, ಈಕೆ ಹಾ ಸಾಕಿ ಬೆಳೆಸಿ ತಂದಿನ ಮರ್ತ ಏನ ಗಂಡ ಸಿಕ್ಕಾನ ಅಂತೇಳಿ ಬೆಚ್ಚ ಕುಂತ ಬಿಟ್ಟಾಳ ಈಕಿ. ಗಂಡ ಹೆಂಡತಿಗೆ ತಂದೆ ತಾಯಿ ನೆನಪಿಲ್ಲ ನಿಮಗ, ಅಣ್ಣ ತಂಗಿಗೆ. ಮತ್ತೆ ಅದಕ್ಕೆ ನಮ್ಮ ಮನೆ ಕಡೆ ಬಂದಿರಿ ಬಗ್ಗಾಕ? ಹಾ, ಈಕಿಗೆ ನಿನ್ನೆ ಹೇಳೇನಿ ಹೋಗಿ ಎದಕ್ ಬಂದಿ ಅಂತೇಳಿ, ಮತ್ತೆ ಇಲ್ಲೇ ಅದಾಳ ನೋಡು. ನಡಿ, ನಿನಗ ಇನ್ನು ಈ ಮನಿ ಒಳಗೆ ಜಾಗ ಇಲ್ಲ. ಏನ ನಡೀತಿರ್ಬೇಕಷ್ಟೇ.
ಹೊಕ್ಕಿನಿ, ನನಗೇನು ಇಲ್ಲಿ ಇರ್ಬೇಕನ್ನೋ ಯಾವ ಆಸೆನೂ ಇಲ್ಲ. ನನಗೆ ಇರ್ಬೇಕನ್ನೋ ಆಸೆ ಇದ್ದಿತ್ತಂದ್ರೆ ನೀವು ಬಂದ ತಕ್ಷಣ ಬರ್ತಿದ್ದೆ ನೋಡಾಕ. ನಾ ಈಗ ಬಂದಿದ್ದು ಅವನ್ ನೋಡಾಕ. ಅದು ಅಣ್ಣನ ಮದುವೆ ಆಗೈತಿ ಅನ್ನೋ ವಿಷಯ ಕೇಳಿ ನೋಡ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕೆ ಬಂದಿದ್ದೆ. ಆದ್ರೆ ಅಣ್ಣನ ಇಲ್ಲಿಲ್ಲ ಅಂತ ಗೊತ್ತಾತು. ಅವ್ವ ಹೋಗ್ಬೇಡವಾ, ಇದ್ದು ಹೋಗು ಅಂದಿದ್ದಕ್ಕೆ ಉಳ್ಕೊಂಡಿದ್ದಷ್ಟೇ. ನಾನು ಇಷ್ಟಪಟ್ಟು ನನ್ನ ಮಾವನ್ನ ಮದುವೆ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ನೀವು. ಇಲ್ಲದ್ದು ಸಿಟ್ಟು ಸೆಡವು ದ್ವೇಷ ನನ್ನ ತಲೆಯಾಗ ತುಂಬಿ ನಾನು ಅದೇ ರೀತಿ ನಡ್ಕೊಳಂಗೆ ಮಾಡಿ ಕಡೆಗೆ ನನ್ನ ಮಾವನ ನೀ ಬೇಡ ನನಗೆ ಅನ್ನುವಂಗೆ ಮಾಡಿಬಿಟ್ರಿ ನೀವು. ಈಗೂ ನನ್ನ ಮನಸ್ಸಿನಾಗ ಎಷ್ಟೋ ಸಲ ಆ ನೋವು ಐತಿ. ಏನು ಈಗ ನಾ ಮದುವೆ ಮಾಡ್ಕೊಂಡು ಮನ್ಯಾಗ ನಾ ಸುಖವಾಗದೇನಂತ ತಿಳ್ಕೊಂಡಿಯಪ್ಪ ನೀನು? ಆ ನೋಡಕ್ ಬರ್ಲಿಲ್ಲ ನನ್ನ ಮಗಳು ಅನ್ನೋದು ಒಂದೇ ಸಿಟ್ಟು ನಿನಗೆ. ಆ ಮನೆ ಒಳಗೆ ನಾ ಸುಖವಾಗ ಅದೇನೆ ಅಂತ ತಿಳ್ಕೊಂಡಿಯಾ? ನಮ್ಮ ಅತ್ತಿಗೆ ಎದ್ದು ಅಡ್ಡಾಡಕ್ಕಾಗ್ವಲ್ತ, ಆಕಿಗೆ ಆರಾಮಿರಂಗಿಲ್ಲ, ಯಾವಾಗ ನೋಡಿದ್ರು ಮಕ್ಕೊಂಡಲ್ಲೇ ಮಕ್ಕೊಂಡಿರ್ತಾಳ. ಆಕಿ ಸೇವೆ ನಾನೇ ಮಾಡ್ಬೇಕು, ಹೊರಗೆ ಹೋಗಿ ದುಡಿಬೇಕನ್ನೋ ಆಸೆ ನನಗೆ ಅದು ಇಲ್ಲ. ಕಷ್ಟಪಟ್ಟು ಓದೇನಿ, ಅದಕ್ಕೆ ತಕ್ಕ ಪ್ರತಿಫಲ ನಂಗೆ ಸಿಕ್ಕಿಲ್ಲ. ನನ್ನ ಗಂಡಗ ತಾಯಿನೇ ಮುಖ್ಯ, ಹೆಂಡತಿ ಮಾತಂದ್ರೆ ಲೆಕ್ಕಕ್ಕಿಲ್ಲ. ತಾಯಿಗೆ ಏನಾರ ನಾ ಸ್ವಲ್ಪ ಅಂದ್ನಂದ್ರ ಹೆಂಡ್ತಿನಾದ್ರೂ ಬಿಡ್ತಾನ, ತಾಯಿ ಮಾತ್ರ ಬಿಟ್ಕೊಡ ಮಾತೇ ಇಲ್ಲ.
ತಾಯಿ ಮಗನ ಕೈಯ ಸಿಕ್ಕೊಂಡು ಒದ್ದಾಡಕತ್ತೀನಪ್ಪ ನಾನು. ಗೊತ್ತೈತಿ ನಿನಗೆ ವಿಚಾರ ಗೊತ್ತೈತಿ? ನನ್ನ ಗಂಡ ನನ್ನ ಮೇಲೆ ಪ್ರೀತಿ ಅದಾನ, ನಾ ಇಲ್ಲ ಅಂತ ಹೇಳಂಗಿಲ್ಲ, ನನ್ನ ಮ್ಯಾಗ ಜೀವ ಅದಾನ. ಆದ್ರೆ ಈಗ ಸದ್ಯಕ್ಕೆ ನನ್ನ ಪರಿಸ್ಥಿತಿ ಸೇವಕಿ ಸೇವಕಿ ಆಗೇನೆ ನಾನು. ಮನಿಯೊಳಗೆಲ್ಲ ಚಾಕ್ರಿ ಮಾಡ್ಕೊಂಡಿರ್ಬೇಕ. ಅತ್ತಿದ ಏನ ಹೇಳು ಉಚ್ಚಿ ಬಳೆ ಬಾಳೆ ಆಗೈತೆ ನಂದು, ಗೊತ್ತ ನಿನಗೆ?
ಅಯ್ಯ, ಅದು ನನಗೇನ್ ಹೇಳ್ತೀವ ನೀನ? ನಾನಾಗಿದ್ರೆ ಅಂತ ಮನಿಗ್ ಕೊಡ್ತಿದ್ನ ನಿನ್ನ. ನಿಮ್ಮವ್ವ ಕೊಟ್ಟಕ್ಕಿ ನಿಮ್ಮಣ್ಣ ಮಾಡ್ದೇವ. ಹಾ, ತಾನು ಬಿಕಾರಿನ್ ತನಕ ಮದ್ವಿ ಮಾಡ್ಕೊಂಡ್ ಕುಂತಾನ, ಹಂಗ ನಿನಗೊಂದು ಬಿಕಾರಿ ಕಟ್ಟ್ಯಾನ.
ಅಪ್ಪ, ಇಷ್ಟಪಟ್ಟವ್ರನ್ನ ಲಗ್ನ ಆಗಕ್ಕೂ ಯೋಗ ಪಡ್ಕೊಂಡಿರ್ಬೇಕಪ್ಪ.
ಹೌದಪ್ಪ, ಅಣ್ಣ ಇಷ್ಟಪಟ್ಟಕ್ಕಿನ ಮದುವೆ ಮಾಡ್ಕೊಂಡಾನ, ನನಗೆ ಆ ನಶೀಬು ಇಲ್ದಂಗಾತು. ಹೋಗ್ಲಿ ಬಿಡ, ಮಾತಾಡಕ್ಕೆ ಇಷ್ಟ ಇಲ್ಲಿಗ. ಅಪ್ಪ, ನಾ ಒಂದು ಮಾತು ಹೇಳ್ತೇನೆ, ನಿನ್ನ ಸಿಟ್ಟು ಸೆಡವಿಂದ ಮಕ್ಕಳನ್ನ ದೂರ ಮಾಡ್ಕೊಳಕತ್ತಿ. ಮುಂದೊಂದಿನ ಮಕ್ಕಳು ಬೇಕಂದ್ರೂ ಬರೋ ಸ್ಥಿತಿಯಾಗಿರೋದಲ್ಲ ನೋಡಪ್ಪ. ನಮ್ಮನ್ನೆಲ್ಲ ಇಷ್ಟು ಅವಮಾನ ಮಾಡಿ ಹೊರಗೆ ಕಳ್ಸಾಕತ್ತಿಯಲ್ಲ, ನೀನ ಒಂದಿನ ಬಾ ಅಂತ ಕರಿತೀಯಪ್ಪ, ಅವತ್ತು ಬರ್ತೀವಿ. ಏನು ನನ್ನ ಪ್ರೀತಿ ಅಂತೂ ನನಗೆ ಸಿಗ್ಲಿಲ್ಲ, ಮೋಸ ಆತ ನನಗೆ. ಏನ ನಮ್ಮ ಅಣ್ಣನ ಪ್ರೀತಿನಾರ ಅವ್ನಿಗೆ ಸಿಕ್ತಲ್ಲ, ಅದೇ ಖುಷಿ ನನಗೆ. ಇಲ್ಲಾಂದ್ರೆ ನೀನು ಯಾವ್ದೋ ದುಡ್ಡು ಇರಕ್ಕಿಗೆ ಕಟ್ಟಿಬಿಡ್ತಿದ್ದಿ, ನಮ್ಮ ಅಣ್ಣನ ಪ್ರೀತಿ ಅಲ್ಲೇ ಮುಚ್ಚಿ ಹೋಗ್ಬಿಡ್ತಿತ್ತು. ಅದಕ್ಕೆ ಬೇಡ, ಅವನಾರ ಅವ್ನು ಇಷ್ಟಪಟ್ಟು ಹುಡುಗಿನ ಮದುವೆ ಮಾಡ್ಕೊಳಲ್ಲ, ಅಷ್ಟೇ ಸಾಕು. ಅಣ್ಣ ನಡಿ ಹೋಗೋಣ, ಇಲ್ಲೇ ಇದ್ರೆ ಇವರು ನಮ್ಮಪ್ಪ ಮಾತಾಡೋ ಮಾತಿಗೆ ಎಲ್ಲ ನನ್ನ ಗಂಡ ಡೈವರ್ಸ್ ಕೊಡ್ತೇನೋ, ನೀನು ನಿನ್ನ ಹೆಂಡತಿ ಕೊಡ್ತೀಯೋ ಗೊತ್ತಿಲ್ಲ, ಅದಕ್ಕೆ ನಡಿ ಹೋಗೋಣ.
ಅವ್ವ ಬರ್ತೀನಿ, ನಿಂಗೆ ಯಾವಾಗಾರ ಬರ್ಬೇಕು ಅನ್ಸಿದ್ರೆ ನನ್ನ ಮನೆಗೆ ಬಂದು ಇರ್ಬೇಕನ್ಸಿದ್ರು ಆರಾಮಾಗಿರವ. ನನ್ನ ಹೆಂಡತಿ ಏನೂ ಅನ್ನಂಗಿಲ್ಲ ನಿನಗೆ. ಏನು?
ಅಲ್ಲಪ್ಪ, ಮಗಳು ಇಲ್ಲ ಮಗನೂ ಇಲ್ಲ, ಈ ಮನೆ ಒಳಗೆ ಈ ನಮ್ನಿ ಅಂತ್ರ ಪಿಚಾಚಿ ಹಂಗೆ ಅಲಿ ಬಾಳೆ ಆಗೈತಪ್ಪ ನಂದು. ಕರೆನ ಭಾಳ ಒಂಥರ ಬೇಜಾರಾಗತ್ತ ನೋಡು.
ಏನು ಮಾಡೋಕ್ಕಾಕತ್ತವ ಅಂತ ನಶೀಬು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳತ್ತೀನಲ್ಲ, ನಿಂಗೆ ಯಾವಾಗಾರ ಬರ್ಬೇಕನ್ಸಿದ್ರೆ ನೀನ ಬಾ.
ಏಯ್, ನಿನ್ನ ಮನಿಗ್ ನಾನು ಹೆಂಡತಿ ಬರುದಿಲ್ಲ ಏನ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನನ್ನ ಹೆಂಡತಿ ನಾ ಕಳ್ಸುದು ಇಲ್ಲ.
ಅವ್ವ ಬರ್ತೀವಿ, ಅಣ್ಣ ಬಾ. ತಡ್ರಿ ಅವ್ವ, ನೀವು ಹಂಗ ಮಾಡ್ತಿರಲ್ಲ. ಒಂದಲ್ಲ ಅಂತೇಳಿ ಎರಡು ಮಕ್ಕಳು ಹೆತ್ತೆ ನೋಡು, ಸಾಯಿ ಕಾಲಕ್ಕೆ ಮುಪ್ಪಿನ ಕಾಲಕ್ಕೆ ನಾನು ಎರಡು ಮಕ್ಕಳು ನನ್ನ ಅಂತೇಳಿ ಇಲ್ದಂಗೆ ಆಗ್ಯಾವ. ಅಯ್ಯೋ ದೇವ್ರೇ, ನಿಮ್ಮ ಹಠ ಯಾರನ್ನೂ ಉದ್ಧಾರ ಮಾಡೋದಿಲ್ಲ, ಯಾರನ್ನೂ ಉದ್ಧಾರ ಮಾಡೋದಿಲ್ಲವ ಯವ್ವ. ಅದು ಏನ್ ಸಾಧ್ಸಕತ್ತೀರಿ ನೀವು? ಮಗಳಂತೂ ದೂರ ಆಗ್ಯಾಳ, ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಾಳ, ಹಾಳಾಗೋಲಿ ಮಗನ ಮನಸ್ಸರ ನೀವು ಯಾಕೆ ಹಿಂಗೆ ನುಸಾಕತ್ತೀರಿ? ಹೋಲ್ ಬಿಡ್ರಿ, ಅವ್ನಿಗೆ ಯಾರು ಇಷ್ಟ ಅವ್ರನ್ನ ಮಾಡ್ಕೊಲಿ. ನಮ್ಗೆ ಈಗ ಏನು ತಿನ್ನಕ್ಕೆ ಉಣ್ಣಕ್ಕೆ ಕಷ್ಟ ಆಗೈತೆ ಅಂತ ನಾನು, ನಮಗೆ ದೇವ್ರು ಎಲ್ಲ ಕೊಟ್ಟಾನಲ್ಲ. ಏನ ಅದು ಯಾವ್ದೋ ಹುಡುಗಿನ ತರ್ಬೇಕಂತಿದ್ರಲ್ಲ, ಆ ಹುಡುಗಿ ರೊಕ್ಕದಾಗ ನಾವು ಏನಾರ ಬದುಕ್ಬೇಕಿತ್ತ? ಇಲ್ಲ ಹೋದಿಲ್ಲ. ಯಾಕ್ರಿ ಹಂಗೆ ಮಾಡಕತ್ತೀರಿ? ಮಗನ್ ದೂರಿಟ್ಟು ಸಾಧಿಸೋದರ ಏನೈತಿ? ಇಂಥ ದೇವ್ದಂತ ಮನ್ಯಾಗ ಒಬ್ಬೇಕಿ ಇರ್ಬೇಕಲ್ಲ ನಾನು. ನೀವು ಬೆಳಗ್ಗೆ ಹೋದ್ರೆ ಸಂಜೆಗೆ ಬರ್ತೀರಿ. ನನ್ನ ಪರಿಸ್ಥಿತಿ ಏನಂತ ವಿಚಾರ ಮಾಡಿರೇನೋ ಒಂಚೂರರ? ಹಾಂ, ವಿಚಾರ ಮಾಡಿರಿ. ಯಾಕೆ ಹಿಂಗೆ ಮಾಡಕತ್ತೀರಿ? ನೀವು ಹಿಂಗ ಮಾಡಕತ್ರ ನಾನು ಏನಾರ ಮಾಡ್ಕೊಂಡು ಸತ್ತು ಹೋಗ್ತೇನೆ. ಇರ್ರಿ, ನೀವು ಒಬ್ಬರೇ ಮನ್ಯಾಗ ತಣ್ಣಗಿರ್ರಿ, ಹಾಲು ಕುಡ್ದಂಗಿರ್ರಿ. ಸುಮ್ಮನೆ ಬೇಡ ಬೇಡ ತಗ, ನಾನು ಏನಾರ ಮಾಡ್ಕೊಂಡು ಸತ್ತು ಹೋಗ್ತೇನೆ ತಗ.
ಹೆದರ್ಸ್ತೀಯನ? ಹಾ, ಸತ್ತೋಕನಂತ ಹೆದರ್ಸ್ತೀನಿ ನನಗ? ಇಲ್ಲೋಡ, ನನ್ನ ಹಠಾನ ಆಗ್ಬೇಕ್ ನನಗ. ನನ್ನ ಮರ್ಯಾದೆ ಹೋಗೈತಲ್ಲಿ ಗೊತ್ತನ? ಆಕಿನ್ ಬಿಟ್ಟು ಬಾ ಅನ್ನ. ಈಗೂ ಏನಾಗಿಲ್ಲ. ಆಕಿನ ಯಾವ್ದ ಮನಿ ಮಾಡಿಟ್ಟಾನ, ಇವ ಒಬ್ಬನ ಮಾತಾಡ್ಸಕ್ ಬಂದಾನ ಅಲ್ಲಿ ಇಲ್ಲಿ. ಆ ಏನ್ ಹರ್ಕತ್ ಬಿದ್ದೈತಿ ಅಂತ ಸುಮ್ಮನೆ ಇರ ನೀನು. ಅಪ್ಪ ನಾನು ಅವಂಗ ಅಷ್ಟ್ ಹಠ ಐತೆ ಅಂದ್ರೆ ನನಗೆ ಎಷ್ಟು ಹಠ ಇರಕ್ಕಿಲ್ಲ.
ಅದನ್ನ ಹೇಳಕತ್ತಿರೋದ, ನಿಮ್ಮಿಬ್ಬರ ಹಠದಿಂದ ಯಾರಿಗೆ ಒಳ್ಳೇದೇನು ಆಗಾಕತ್ತಿಲ್ಲ ಇಲ್ಲಿ ಅಂತೇಳಿ. ಏನ?
ನೀ ಬೇಕಾದ್ ಹೇಳ್ಕೊರೆ, ನನ್ನ ಮನ್ಸಿಗೆ ಅನ್ಸಿದ್ದವ ನಾ ಮಾಡವ.
ಇಲ್ಲಪ್ಪ, ಈ ಮನೆ ಒಳಗೆ ನೆಮ್ಮದಿ ಸಿಗಕ್ಕೆ ಸಾಧ್ಯನೇ ಇಲ್ಲ.
ನೆಮ್ಮದಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಏನು ನನ್ನ ಕರ್ಮನ ಏನ.
ಇನ್ನು ಕುಂತಿಯಲ್ಲ, ಕೆಲ್ಸಕ್ಕೆ ಹೋಗ್ಬೇಕು, ರೆಡಿ ಆಗಲ್ಲ? ನಾ ಮತ್ತೆ ನಾಷ್ಟ ಮಾಡ್ಕೊಂಬಂದೆ ಅವ್ರ ಮನ್ಯಾಗ. ನೀ ಅದೇನ ಗೂಗಿ ಮಾಡ್ಕೊಂಡು ಕುಂತಾನೆ ಅಂದಿಲ್ಲ.
ಗೂಗೆಲ್ಲದು ಮ್ಯಾಗಿ ತಿನ್ಬೋದು, ಏನೂ ಆಗಲ್ಲ. ನೀವು ತಿನ್ನಕ್ಕೆ ನಾಟಕ ಮಾಡ್ತೀರಿ. ಯಾಕೆ ಹೊಟ್ಟೆ ತುಂಬಕ್ಕೆ ಯಾವುದಾದ್ರೆ ಏನು ಇಷ್ಟಕ್ಕೂ ಮ್ಯಾಗಿ ರುಚಿ ಇರಲ್ಲನ? ಎಷ್ಟು ಟೇಸ್ಟ್ ಇರ್ತೈತಿ. ನಾ ಅಲ್ಲನ ತಿನ್ನಕ್ಕೆ ನಂಗೇನು ರೋಗ ಬಂದೈತನ? ಆರಾಮದೇನಲ್ಲ.
ಆತಾತು, ಭಾಳ ಹೆಲ್ದಿ ಫುಡ್ ಅದು, ಹೋಗ್ಲಿ ಬಿಡು. ಅಷ್ಟು ಹೆಲ್ದಿ ಫುಡ್ ತಿನ್ನಕ್ಕೆ ನನ್ನ ಕೈಲಿ ಆಗೋದಿಲ್ಲ. ಅದಕ್ಕೆ ಅವನ ಮನೆಗೆ ಹೋಗಿ ಉಪ್ಪಿಟ್ಟು ಮಾಡಿದ್ಲ, ತಿಂದು ಬಂದೇನಿ. ಪಟ ಪಟ ಹೋಗು, ತಯಾರಾಗಿಯಲ್ಲ, ಹೋಗಿ ಬ್ಯಾಗ್ ತಗೋ, ನಾ ಗಾಡಿ ತೆಗಿತೀನಿ.
ರೀ ಗಾಡಿ ತೆಗೀರಿ, ಯಾರು ಬೇಡ ಅಂದ್ರೆ ನಿಮ್ಮ ಅಂತೇಳಿ ಒಂದು ಮಾತು ಕೇಳ್ಬೇಕು.
ಹ್ಞೂ ಹೇಳು, ಏನಾರ ಬೇಕಾಗಿತ್ತಾ? ಆದ್ರೆ ರೊಕ್ಕದ ಪ್ರಾಬ್ಲಮ್ ನೋಡ್ಕೊಲಿ. ಏನಾರ ಬೇಕಾಗಿತ್ತಂದ್ರೆ ಏನು ಬೇಕಾಗಿತ್ತು ಹೇಳು.
ಏನು ಬೇಡ ರೀ, ಅದು ನಾವು ಮಕ್ಕಳ ಬಗ್ಗೆ ತೋರಿಸ್ಕೊಳ್ಳೋಣ್ರಿ ದವಾಖಾನೆಗೆ. ಹಿಂಗೆ ಬಿಟ್ಕೊಂತ್ರೆ ಯಾವಾಗ ಮತ್ತೆ ತೋರಿಸೋದು? ಹ್ಞೂ ನಂಗೆ ಯಾಕೋ ತೋರಿಸ್ಬೇಕು ಅಂತ ಅನ್ನಿಸ್ತೈತ್ರಿ. ಅದಕ್ಕೆ ಅವ್ವ ಅನ್ನತ್ತಿದ್ಲು, ನೀ ಹಿಂಗೆ ಬಿಟ್ಕೊಂತ್ರೆ ನಡೆಯಂಗಿಲ್ಲ, ಬರ್ಬರ್ತ ವಯಸ್ಸು ಬರ್ತತೇನು, ಪಟ ಪಟ ಒಂದೆರಡು ಮಕ್ಳು ಆಗ್ಬಿಡ್ಬೇಕು ಅಂತೇಳಿ. ಇಷ್ಟಕ್ಕೂ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಯಾರಲ್ರಿ ಡಾಕ್ಟ್ರ್. ಒಂದೆರಡು ಗುಳಿಗೆ ಅಂತ ಅದು ತೊಗೊಂಡ್ರೆ ನಾವು ಅನ್ಕೊಂಡಂಗೆ ಆಗ್ಬಿಡ್ತೈತಿ. ಅದಕ್ಕೆ ಪ್ಲೀಸ್ ರೀ ತೋರಿಸ್ಕೊಳ್ಳೋನು.
ನಿಮ್ಮ ಅವ್ವ ಹೇಳಿದ್ಲು ಅಂತ ನಿಂಗೆ ದವಾಖಾನೆ ತೋರ್ಸ್ಬೇಕು ಅನ್ಸೈತೆ, ಏನು ನಿನಗೆ ಪಾಪು ಬೇಕು ಅಂತ ಅನ್ಸೈತೆ? ಹ್ಞೂ ಹೇಳ.
ಇಲ್ರಿ, ನನಗೂ ಬೇಕಂತೇಳಿ ಅನ್ಸಿದ್ದಕ್ಕೆ ಅಲ್ಲನ. ಎಷ್ಟು ಸಲ ನೀವು ಹೇಳ್ದಾಗ ನಾನು ತೋರಿಸ್ಕೊಂಡೇನು? ಏ ಬ್ಯಾಡ ಸುಮ್ಮನೆ ರೀ ಅಂತ ಹೇಳ್ತಿದ್ದಿಲ್ಲನ. ಈಗ ನನಗೂ ಬೇಕು ಅಂತ ಅನ್ನಿಸ್ತೈತ್ರಿ, ಅದಕ್ಕೆ.
ಅದನ್ನ ಕೇಳ್ತಿರೋದು, ಗಂಡ ಹೇಳಿದಾಗ ನಿಂಗೆ ಬೇಕಂತ ಅನ್ಸಿಲ್ಲ, ಪಾಪ ನಿಮ್ಮ ಅವ್ವ ಹೇಳತ್ಲು ಎಷ್ಟು ಗಡ ಬೇಕನ್ಸೈತೆ ನೋಡಲ್ಲ. ಆದ್ರೆ ಏನನ್ನ ನಿಮ್ಮ ಅವ್ವನ ಮಾತು ಭಾರಿ ಕೇಳ್ತಿ. ನಾನು ನಮ್ಮ ಅವ್ವನ ಮಾತು ಕೇಳಿದ್ರೆ ನಿಮ್ಗೆ ಹೆಣ್ಮಕ್ಳಿಗೆ ಉರ್ದಂಗಾಕತಿ. ಅದೇ ನೀವಾದ್ರೆ ನಿಮ್ಮ ಅವ್ವನ ಮಾತು ಎಲ್ಲ ಕೇಳ್ಬೋದಲ್ಲ. ನಿಮ್ಗಾದ್ರೆ ಹಡ್ದವ್ವ, ನಮ್ಗೆ ಏನಕ್ಕೆ? ನಮ್ಮವ್ವ ಎಷ್ಟು ಸಲ ಹೇಳಿದ್ಲ, ಹಾಂ ಬ್ಯಾಡ್ರಿ ಐತಿರಿ, ನಾವು ಈಗ ಪ್ಲ್ಯಾನಿಂಗ್ ಮಾಡತ್ತೀವಿ, ಬೇಡ್ರಿ ಐತಿರಿ, ನಮ್ಮ ಕಮಿಟ್ಮೆಂಟ್ ಐತಿ, ನಾವು ಶೆಟ್ಲ್ ಆಗ್ಬೇಕು, ಏನು ಭಿಕ್ಷೆ ಬೇಡಾಕತ್ತಿದ್ವೇನು ಮತ್ತೆ? ಹಾಂ ಅಷ್ಟೆಲ್ಲ ಹೇಳ್ತಿದ್ಲಲ್ಲ ನಮ್ಮವ್ವ. ಒಂದು ಸಲಾರ ಹ್ಞೂ ಆತ ರೀ ಅತ್ತಿಯವ್ರು ಯಾಕೋ ಭಾಳ ಕೇಳ್ತಾ ಇದಾರ, ಹೋಗುನು ತೋರಿಸ್ಕೊಳ್ಳೋನು ಅಂತ ಅಂದ್ಯಾ?
ಆಯ್ತಪ್ಪ, ತಪ್ಪಾಗೈತಿ. ನನಗೂ ಯಾಕೋ ಬೇಕು ಅನ್ನಿಸ್ತೈತಿ, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಹೋಗಿ ಬರೋಣ, ಇವತ್ತು ಕೆಲಸ ಮುಗಿಸಿ ಸ್ವಲ್ಪ ದವಾಖಾನೆಗೆ ಹೋಗಿ ತೋರಿಸ್ಕೊಂಬರೋಣ ರೀ. ಆಗ್ತೈತೆ, ನಂಗೆ ಗ್ಯಾರಂಟಿ ಐತಿ. ನಾ ಹಾಗೆ ಬೇಕೇ ಅಂತೇಳಿ ಪ್ಲ್ಯಾನಿಂಗ್ ಮಾಡತ್ರ ನಾವು ಒಂದೇ ತಿಂಗಳದಾಗ ಆಗ್ತೈತಿ.
ಆಯ್ತಾಯ್ತು ತೋರಿಸ್ಕೊ. ನಿಂಗೆ ಯಾಕೆ ಬೇಕನ್ಸಕತ್ತೈತಿ ಹೇಳ. ಈರಮ್ಮತ್ತಿಗೆಮ್ಮ ಅವರು ಪ್ರೆಗ್ನೆಂಟ್ ಆಗ್ಯಾರಲ್ಲ, ಅದಕ್ಕೆ ಅಕ್ಕಿ ಆದ್ಲು ಇನ್ಯಾವಾಗ ಅಂತ ಒಂಥರ ನಿಮ್ಮ ಹೆಣ್ಮಕ್ಳಿಗೆ ಜಲಸ್ ಆತದ. ಅದಕ್ಕೆ ನಿಂಗೆ ಇಷ್ಟೊಂದು ಅರ್ಜೆಂಟಾಗಿ ಬೇಕು ಅಂತ ಅನ್ನಿಸ್ತಾ ಇರೋದು ಅಷ್ಟೇ, ಮತ್ತೇನಿಲ್ಲ. ಆಗಲಿ ತಗೋ ತೋರಿಸ್ಕೊ. ಆದ್ರೆ ನಾನು ಎಷ್ಟು ಬ್ಯಾಡ ಬ್ಯಾಡ ಅಂತ ಹೇಳಿದ್ರು ಲೋನ್ ಮಾಡಿ ಮನೆ ಕಟ್ಟಿಸ್ಕೊಂಡ್ವಿ, ಸಾಮಾನೆಲ್ಲ ಫರ್ನಿಚರ್ ತಂದು ಹಾಕ್ಯಾತ. ಈಗ ಇನ್ನೊಂದು ಸ್ವಲ್ಪ ತರೋ ಬಾಕಿ ಅದಾವ ಅಂತ ನೀನೇ ಹೇಳಾಕತ್ತಿ. ಈಗ ನೀ ಪ್ರೆಗ್ನೆಂಟ್ ಆದಿ, ಡೆಲಿವರಿ ಆಯ್ತು ಅಂದ್ರೆ ಈಗ ನೀ ದುಡ್ಯಾಕೆ ಹೋಗಂಗಿಲ್ಲ. ಮತ್ತು ನಾವು ಒಬ್ಬಾಕೆ ಕಂತೆ ಒಬ್ಬವನ ಕಂತ ಹೆಂಗೆ ಕಟ್ಲಿ?
ಅಯ್ಯೋ ರೀ, ಅದಕ್ಕೆ ಟೆನ್ಷನ್ ತೊಗೊಂತೀರಿ? ಮಾವಾರಿಗೆ ಹೇಳ್ರಿ, ಒಂದು 2 ವರ್ಷದ ಮಟ್ಟಿಗೆ ಒಂದು 2-2.5 ಲಕ್ಷ ರೂಪಾಯಿ ಸಾಲ ಕೊಡಪ್ಪ, ತಿಂಗಳ 10,000 ರೂಪಾಯಿ ಕಂತು ಹೋಗಿರ್ತೈತಿ, ಆಮೇಲೆ ಅಕ್ಕಿ ದುಡಿಯಾಕತ್ಲ ಅಂದ್ರೆ ಕೊಡ್ತೀನಿ ಅಂತ ಹೇಳ್ರಿ.
ದುಡಿಯಾಕತ್ತಿಂದ ನಮ್ಮಪ್ಪನ ಸಾಲ ಕೊಡ್ತೀಯೋ ಏನ ಕಂತು ಕಟ್ತೀಯೋ? ಅಲ್ಲ, ಎಷ್ಟು ಸುಲಭವಾಗಿ ಹೇಳ್ತೀಯಲ್ಲ ಕೇಳಿಸ್ಕೊ ಅಂತೇಳಿ. ಅಯ್ಯೋ, ಮನೆಗೆ ನಿನ್ನೆ ನಮ್ಮಪ್ಪ ಇಲ್ಲೇ ಎರಡು ಸಲ ಹಾದೋದ ಏನ ಕೆಲ್ಸದ ಮ್ಯಾಗ. ಮಾವಾರ ಒಳಗೆ ಬರ್ರಿ, ಒಂದು ಕಪ್ ಚಹಾ ಕುಡಿ ಬರ್ರಿ ಅಂತ ನಿನ್ನ ಭಯ ಬರೋದಿಲ್ಲ. ರೊಕ್ಕ ಇಸ್ಕೊಳಕ ಕಷ್ಟ ಬಂದಾಗ ಏನಾರ ಕೆಲಸ ಕೇಳಾಕ ನಿನಗೆ ಮಾವ ಅತ್ತಿ ಎಲ್ಲರೂ ನೆನ್ಪಕ್ಕಾರಲ್ಲ ನಿನಗೆ. ಹಾಂ, ಒಂದು ಕಪ್ ಚಾನಾರ ಕೊಟ್ಟೆ ನೀನು ನಮ್ಮಪ್ಪಗೆ? ನಾನು ನೋಡಿದೆ, ಹೇಳ್ಬೇಕನ್ನೋ ಮಟ್ಟ ಅಪ್ಪನ ಪಾರದ ನಿನ್ನ ಮನಸ್ಸಿನಾಗೂ ಅದು ಬರಲಿಲ್ಲ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನಾದೆ. ಏನು ಅವ್ರೇನದಂತ ತಲೆ ಕೆಡಿಸ್ಕೊಳ್ಳಲ್ಲ ಬಿಡು, ಅವ್ರು ಅದಕ್ಕೆ ತಲೆನೂ ಕೆಡಿಸ್ಕೊಳ್ಳಲ್ಲ. ಆದರೂ ನಿನ್ನ ಮನಸ್ಸಿಗಾರ ಸ್ವಲ್ಪ ಅನ್ನಿಸ್ಬೇಕಲ್ಲ, ಹಾಂ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ಕರಿಬೇಕು ಕರಿಬಾರ್ದು ಏನಾರ ಗೊತ್ತಾಗಬೇಕಲ್ಲ, ಅದ್ಯಾಕೆ ಗೊತ್ತಾಗಲ್ಲ?
ಈಗ ಆತು ಬಿಡ್ರಿ, ಈಗ ಏನು ಮಾಡೋಣ ಹೇಳ್ರಿ. ಈಗ ಈಗ ನೀವು ಹಿಂಗೆ ಮಾಡ್ಕೊಂತ ಕುಂದ್ರೋರ ಏನು ಒಂದು ಇಷ್ಟಪಟ್ಟಿದ್ದು ಏನಾರ ಒಂದು ತಂದು ಕೊಡೋರ ಮಾಡೋರ, ತೋರ್ಸನ್ ದವಾಖಾನಿಗೆ ಅನ್ನೋರ ಬಿಡೋರ?
ಆಯ್ತು ತೋರಿಸ್ಕೊ. ಈ ಕಂತಿಂದ ಹೆಂಗಂತ ವಿಚಾರ ಮಾಡೋಂಗಾಗೈತಿ. ಅದಕ್ಕೆ ಸಾಲ ಮಾಡಿ ಶೋಕಿ ಮಾಡೋದ್ಕಿಂತ ನೆಮ್ಮದಿಯಾಗಿರೋ ಸುಖ ಇದ್ದಿದ್ರೊಳಗೆ. ನಮ್ಮ ತಮ್ಮಗೆ ಈ ಟೆನ್ಷನ್ ಇಲ್ಲ ನೋಡು. ಅವರು ಇದ್ದಿದ್ರೆ ಅವ್ನು ನಿಂತಿನೂ ಹಿಂಗೆ ಮಾಡ್ತಿದ್ಲ ಏನ, ಹಡ್ಯಾಕೆ ಹೋಗಿದ್ಲು. ನಮ್ಮ ತಮ್ಮ ಶಾಣೆ, ಸಾಲ ಬೇಡ ಏನು ಬೇಡ, ಅಪ್ಪ ಹೆಂಗೆ ಕಟ್ಟಿಸ್ಕೊಡ್ತಾನೆ ಹಂಗೆ ಇರಲಿ, ನನಗೆ 1 ರೂಪಾಯಿ ಸಾಲ ಬೇಡ ಅಂದ ಅವ ಶಾಣೆ. ನಾನು ನಿನ್ನ ಮಾತು ಕೇಳಿ ಹಳ್ಳಕ್ಕೆ ಬಿದ್ದೆ ಏನ.
ನಮ್ಮ ಮನೆ ಅಷ್ಟು ಚಂದ ಕಾಣಕತ್ತೈತಿ, ಅವ್ರ ಮನೆ ಅಷ್ಟು ಚಂದ ಕಾಣ್ತಾ ಐತೇನ್ರಿ? ಇಲ್ಲ, ಯಾಕೆ ಹೇಳ್ರಿ? ಹಾಂ ಹಾಂ, ಮನಿ ನಮ್ದು ಚಂದ ಕಾಣ್ತಾ ಇರೋದು, ಅವ್ರದಲ್ಲ. ಕಟ್ಟೋದು ಜೀವನದಾಗ ಒಂದ್ಸಲ ಏನೋ ಇನ್ನೊಂದು 10 ವರ್ಷ 5 ವರ್ಷ ನಿಮ್ಗೆ ಸ್ವಲ್ಪ ತ್ರಾಸ ಆಗ್ಬೋದು, ಆಮೇಲೆ ಆರಾಮಾಗಿರ್ತೇವೆ ಈ ಮನೆಯೊಳಗೆ. ಸುಮ್ಮನಿರಿ, ನಿಮ್ಗೆ ಗೊತ್ತಾಗಲ್ಲ.
ಅಷ್ಟು ವರ್ಷಗಳ ಇರೋದು ಯಾರಪ್ಪ ಸಾಯಾರ ಯಾರ, ಮನುಷ್ಯನ ಜೀವನ ಎಷ್ಟು ನಶ್ವರ ಐತೆ ನಿಂಗೆ ಗೊತ್ತಿಲ್ಲ ಏನು? ಇದೇನು ಕಡಿಮೆ ವರ್ಷ ಅಂತ ತಿಳ್ಕೊಂಡಿಯಾ? ಹೇಗದ ಅದು ಬಿಡು ಹೋಗ್ಲಿ. ಸರಿ, ಸಂಜೆಗೆ ಹೋಗಿ ದವಾಖಾನೆ ತೋರಿಸ್ಕೊಂಬಾ.
ನೀವು ಬರ್ರಿ, ಅವರು ಹೆಂಗೆ ಏನು ಎತ್ತ ಅಂತ ಹೇಳ್ತಾರೆ, ನೀವು ಬರ್ರಿ, ಪ್ಲ್ಯಾನಿಂಗ್ ಎಲ್ಲ ಹೇಳ್ತಾರೆ.
ಆಯ್ತಪ್ಪ ಆಯ್ತು. ಈ ಕೆಲ್ಸಕ್ಕೆ ಬರ್ತೀಯ ನಿಂಗೆ ಮಾತಾಡ್ಕೊಂಡು ಕುದಿರ್ತೀಯ?
ನಾ ಇನ್ನೂ ನಾಷ್ಟ ಮಾಡಿಲ್ಲ, 5 ನಿಮಿಷ ಮ್ಯಾಗಿ ಕುದಿಯಾತಿತ್ತು. ಅಯ್ಯೋ, ನಾನೇ ಇನ್ನೂ ಜಾಸ್ತಿ ನೀರು ಹಾಕಿದ್ದೆ ಬಿಡ್ರಿ, ಹೋಗಿ ತಿಂದು ಬರ್ತೇನೆ ತಡ್ರಿ. ಅತ್ತಿಯರ ಇಲ್ಲೇ ಕುಂತ್ಬಿಟ್ಟಿರಲ್ಲ ಯಾಕೆ? ಇನ್ನೆದಕ್ಕೆ ನನ್ನ ಮೊಮ್ಮಗಳು ಆಡಕತ್ತಿತ್ತು ಎಷ್ಟೋ ತನ್ನ ನನ್ನ ತಡಿ ಮ್ಯಾಗ ಅಲ್ಲೇ ಆಡ್ಕೊಂತ ಆಡ್ಕೊಂತ ಪಾಪ ನಿದ್ದೆ ಮಾಡತ್ತದಕ್ಕೆ, ಅದಕ್ಕೆ ಒಳಗೆ ಮನಸ್ಸಾಕ ಹೋದ್ಲಕ್ಕಿ ನಾನು ಇನ್ನು ಎದ್ದು ಬರ್ಬೇಕನ್ನೋ ಮಾಟ ಕುಂತೆ ನೋಡಿ. ಹ್ಞೂ ನಡಿ, ಏನಾರ ಕೆಲಸ ಐತನ ಬರ್ಲೇನ? ಇಲ್ಲ ಇಲ್ಲ, ಏನು ಕೆಲಸ ಏನಿಲ್ಲ, ಆರಾಮ್ ಕುಂದ್ರಿ. ನಾನು ಈತಾಗ ಬಂದವ್ರು ಬರಲೇ ಇಲ್ಲಲ್ಲ ಕಡೆ ಅಂತ ಕೇಳಿದೆ ಅಷ್ಟೆ. ಏನು ಮೊಮ್ಮಗಳು ಬಂದಾಳಂತ ಹೊತ್ತು ಹೋಗಿದ್ದ ಗೊತ್ತಾಗೋಲ್ದನಲ್ಲ ರೀ ಅತ್ತಿಯರ. ಕೇಳ್ತಿಲ್ಲ ಇವ, ನನ್ನ ಮೊಮ್ಮಗಳು ನೋಡ್ತಿದ್ರೆ ಅಷ್ಟು ಹೊಟ್ಟೆ ತುಂಬಕಂಗ. ಅತ್ತಿಯರ, ನಾನು ನಿಮ್ಮಂತೆ ಒಂಚೂರು ಮಾತಾಡ್ಬೇಕಿತ್ತು, ಆಗಾಕತ್ತಿದ್ದೇ ಇಲ್ಲ. ದಿನಾನು ಅನ್ಕೊಳ್ಳೋದು ಸುಮ್ಮನಾಗೋದು, ಅನ್ಕೊಳ್ಳೋದು ಸುಮ್ಮನಾಗೋದು ಇದೇ ಆಗಿತ್ತು. ಏನಪ್ಪ ಅಂತಂದ್ರೆ ಅತ್ತಿಯರ, ಅದು ಇಲ್ಲೇ ಕಸೂತಿ ಕಲ್ಸಾಕತ್ತಾರಲ್ರಿ ಅತ್ತಿಯರ, ಅದನ್ನು ಕಲಿಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಆಗ್ಬಿಟ್ಟತ್ ನಂಗೆ. ಅದರಿಂದ ರೊಕ್ಕನೂ ಬರ್ತೈತಿ, ಬರೀ ಹಿಂಗೆ ಕುಂದ್ರದ ಆಗಾಕತ್ತೈತಿ. ದುಡಿಮೆ ಅಂತ ಏನೈತಿ, ಅದಕ್ಕೆ ಒಂದು 4 ಕಾಸು ಕೈಯಾಗ ಆಡ್ತಾವು. ನನಗೆ ಹೊರಗೆ ಹೋಗಿ ಮಾಡೇನಿ ಅಂತಂದರೆ ನಾನು ಓದಿಲ್ಲ, ಅದಕ್ಕೆ ಮನ್ಯಾಗ ಏನಾರ ಇಂಥ ಕೆಲಸ ಹುಡ್ಕೋಬೇಕಲ್ಲ. ಅದಕ್ಕೆ ಅತ್ತಿಯರ, ನಾನು ಹಂಗಾರ ಮನ್ಯಾಗ ಕಸೂತಿ ಯಾಕು ಕೆಲಸ ಮಾಡ್ಲೆ? ಹ್ಞೂ, ಅದು ಚಲೋ ಇದಾಕತಿ. ಮನ್ಯಾಂದ ಅರಿಬಿ ಬಾಂಡೆ ಒಗ್ಯಾಣ ಎಲ್ಲ ಪ್ರತಿಯೊಂದು ಒಂದು 11:30 11 ಗಂಟೆ 11:30 ಅಂದ್ರೆ ಮುಗಿದು ಬಿಡ್ತಾವು. ಅಡುಗೆನೂ ಮಾಡಿಟ್ಟಿರ್ತೇನೆ ನಾನು 12 ಗಂಟೆ ಮಟ್ಟ ಅಂದ್ರೆ. ಮತ್ತು ಆಮೇಲೆ ಖಾಲಿ ಇಡೀ ದಿನ ಖಾಲಿನೇ ಇರ್ತೇನಲ್ಲ, ಅದಕ್ಕೆ ಅವಾಗ ಖಾಲಿ ಕುಂತು ನಿದ್ದೆ ಮಾಡೋದು ಅಲ್ಲಿ ಇಲ್ಲಿ ಕುಂದ್ರೋದ್ಕಿಂತ ಇಂಥವು ಏನಾರ ಒಂದು ಕೆಲಸ ಮಾಡೋಣ ಅಂತ.
ಅಕ್ಕ, ಈಗ ಬಂದೇನ? ಕುಂದ್ರ ಬಾ. ಹ್ಞೂ ಹ್ಞೂ ಮಕ್ಕೊಂತ ಹುಡುಗಿ? ಹಾಂ ಅಕ್ಕ, ಮಕ್ಕೊಂತ. ಕಸೂತಿ ಮಾಡುವ ಕೆಲಸ ಕೆಲಸ ಯಾವ್ದು ಮಾಡಿದ್ರೆ ಏನು ಮನುಷ್ಯ ಕೆಟ್ಟಲ್ಲ. ಆದ್ರೆ ನಂಗೆ ಒಂದ ಏನಪ್ಪ ಅಂತಂದ್ರೆ, ಈಗ ನಿಂಗೆ ಕಸೂತಿ ಕಲ್ಸಾರ ಯಾರ? ಎಲ್ಲೋ ಕಲಿಬೇಕು ನೀ ಅದನ್ನ? ಕ್ಲಾಸ್ ಅದಾವ್ರಿ ಅತ್ತೀರ, ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ಒಬ್ಬ ಚಾಲು ಮಾಡ್ಯಾರ. ಕಸೂತಿ ಕೆಲಸ ಕಲಿಸ್ತಾರ ಅವ್ರು. ಹೌದಾ? ಹ್ಞೂ, ಆಯ್ತು ಹಂಗಾರೆ ಮಾಡ. ಕಸೂತಿ ಅಂದ್ರೆ ಏನು? ಈಗ ಊರನಾರ ಹೆಣ್ಮಕ್ಳದ ಜಂಪರ್ ಕಸೂತಿ ಹಾಕೋದು, ಆಮ್ಯಾಗ ಏನದ ನೀನು ಹಾಕೊಳ್ಳೋದು ಇಂಥವು ಮಾಡ್ತೀಯನ? ಇಲ್ಲ ಇಲ್ರಿ ಅತ್ತೀರ, ಅದು ಹೆಂಗೆ ಗೊತ್ತೇನ, ಜಂಪರ್ ಅವರೇ ಅವರೇ ಅರ್ಬಿ ಕೊಡ್ತಾರ, ಅವರೇ ಅರ್ಬಿ ಕೊಡ್ತಾರ ರೀ ಅತ್ತೀರ. ಅವ್ರ ಅರ್ಬಿಗೆ ನಾವು ಕಸೂತಿ ಮಾಡಿ ಬ್ಯಾಗ್ ಹೊಲಿತಾರ ಅವ್ರು. ಹಾಂ, ನಾವು ಅದು ಕಸೂತಿ ಒಂದೊಂದು ಹೂ ಹಾಕ್ಕೊಡೋದು. ಒಂದು ಹೂವಿಗೆ 80 ರೂಪಾಯಿ ಅಂತೆ. ಹಾಂ, ಅವ್ರಿಗೆ ಎಷ್ಟು ಲಾಭ ಐತೋ ಗೊತ್ತಿಲ್ಲ, ಒಟ್ಟು ನಮಗೆ ಮಾತ್ರ ಒಂದು ಹೂವಿಗೆ 80 ರೂಪಾಯಿ ಕೊಡ್ತಾರಂತೆ. ಅದು ಬ್ಯಾಗ್ ಹೊಲಿ ಅವರು ಅವ್ರ ಅರ್ಬಿ ಅವರೇ ಕೊಡ್ತಾರೆ. ಅದಕ್ಕೆ ನಾವು ಚೆಂದಾಗಿ ಹೂವು ಹಾಕ್ಕೊಡೋದು. ಹೂವು ಹಾಕಿ ಕೊಟ್ವಿ ಅಂತಂದ್ರೆ ಅವ್ರು ವಾಪಸ್ ನಾವು ಅದ್ರ ರೊಕ್ಕ ಕೊಡ್ತಾರೆ, ಅವ್ರು ಅದನ್ನ ಬ್ಯಾಗ್ ಹೊಲದು ಮಾರ್ಕೊಂತಾರೆ. ಅವರೇ ಕೆಲಸನೂ ಕೊಡ್ತಾರೆ. ನೋಡುವ, ಅವರ ಕೆಲಸ ಕೊಡ್ತಾರಂತಿ ಮತ್ತೆ. ನೋಡು, ಅದಕ್ಕೆ ನಾವು 6,000 ರೂಪಾಯಿನೋ 3,000 ಹೇಳಾಕತ್ತಾರ ಫೀಸ್. ಅವರೇ ಎಲ್ಲ ಹೊಲ್ಗಿವು ಎಲ್ಲ ಅವರೇ ಕೊಡ್ತಾರೆ. ಅದು ಸ್ಟ್ಯಾಂಡು, ಚೂಜಿ ಎಲ್ಲ. ಅವನ್ನ ಕಲಿಯಾಕ ರೊಕ್ಕ ಇಷ್ಟಂತ ಕಟ್ಬೇಕು, ಅದು ಕಟ್ಬೇಕು ರೀ ಇದ್ದೀವ್ರಿ. ಇವ್ರಿಗೆ ಹೇಳಿದ್ರು ಒಟ್ಟು ನನ್ನ ಮಾತು ಕೇಳವಲ್ರು, ವಾಸ್ತಾರೆ ನನಗೆ. ಅದಕ್ಕೆ ಒಂದು 3-4 ಸಾವಿರ ರೂಪಾಯಿ ಇದ್ರೆ ಕೊಡ್ರಿ ಅತ್ತಿಯರ. ಏನು 6,000 ಹೇಳ್ತಾರ ಗೊತ್ತಿಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಹೇಳ್ತೀನಿ. ಒಂಚೂರು ಫೀಸ್ ಕೊಡ್ತೀರಿ ಅತ್ತಿಯರ, ನಾ ಕಟ್ಟಿ ಕಲಿತೀನಿ. ನಾನು ಇವ್ರು ಕೇಳಿದ್ರು ಕೊಡವಲ್ರು. ಅದ್ಯಾಕೆ ಕೊಡಂಗಿಲ್ಲವ? ఏంటి ಒಂದೇನೋ ಮಾಡ್ತೇನೆ ಅಂದಾಗ ಮತ್ತೆ ಸಪೋರ್ಟ್ ಅದಕ್ಕೆ ಸಹಕಾರ ಕೊಡ್ಲಾರ್ದಂತವ ಎಂತ ಗಂಡವ? ಆತ್ ತಗೋ, ನಾ ಹೇಳ್ತೇನಂತ ಬಾಡ್ಯಾಗ. ಅವ ಹಂಗ ಎಲ್ಲದಕ್ಕೂ ಹಿಂಜರ್ಕೊಂಡು ನಿಲ್ಲವ. ಮತ್ತೆ ಒಂದೇನೋ ಒಂದು ಮಾಡಕ್ಕೆ ಮುಂದುವರಿಬೇಕನ್ನೋ ಹೊತ್ನ್ಯಾಗ ಮತ್ತೆ ಹಿಂಗೆ ಮಾಡೋದಲ್ಲ ಅಂದ್ರೆ ಹೆಂಗೆ? ನಾ ಹೇಳ್ತೇನೆ ತಗೋ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೋಗಿ ಕೆಲಸ ಮಾಡ್ಕೊ ಇದ್ದಿದ್ದೆ. ನಾನೊಂದು ಪಾರಕರ್ ಮನೆ ಕಡೆ ಹೋಗ್ಬರ್ತೇನೆ, ಕೆಟ್ಟ ಬ್ಯಾಸರ ಆಗತೈತಿ. ಹ್ಞೂ. ಹ್ಞೂ, ಆತು ರೀ ಅತ್ತಿಯರ.